ಆತ್ಮೀಯರೇ, ಇಂದಿನ ವಿಷಯ ಹೆತ್ತವರ ಬುದ್ಧಿವಾದ ಬೈಗುಳ ಆಗುವುದಿಲ್ಲ. ನೋಡಿ, ಒಂದು ಮನೆಯಲ್ಲಿ ಒಬ್ಬ ಹುಡುಗನಿದ್ದ. ಬೇಜವಾಬ್ದಾರಿತನ, ಹುಡುಗಾಟಿಕೆ ಅವನಲ್ಲಿ ತುಂಬಿ ತುಳುಕಾಡುತ್ತಿದ್ದವು. ಆಗಷ್ಟೇ ಪದವೀಧರನಾಗಿದ್ದ. ನೌಕರಿಗಾಗಿ ತುಂಬ ಕಡೆ ಅರ್ಜಿ ಹಾಕಿದ. ಕೊನೆಗೊಂದು ಕಂಪ್ನಿಯಿಂದ ಇಂಟರ್ವ್ಯೂಗೆ ಕರೆ ಬಂತು. ಈಗ ಸಂತೋಷದಿಂದ ಹೊರಟ. ಏಕೆಂದರೆ ಹೆತ್ತವರ ಮೇಲೆ ಅವನಿಗೆ ಅಸಮಾಧಾನ ಇತ್ತು. ಇದಕ್ಕೆ ಕಾರಣ ದಿನನಿತ್ಯ ಅವರು ನೀಡುತ್ತಿದ್ದ ಬುದ್ಧಿವಾದಗಳು. ಎಲ್ಲ ಎದ್ದ ಕೂಡಲೇ ನೀನು ಹೊದ್ದಿಕೊಂಡ ಹೊದಿಕೆಯನ್ನು ಮಡಚಿಟ್ಟು ಬಾ ಎನ್ನು ಎಂಬುದು ಅಮ್ಮನ ಉಪದೇಶವಾದರೆ, ಬಚ್ಚಲು ಮನೆಯಲ್ಲಿ ನಲ್ಲಿಯನ್ನು ನಿಲ್ಲಿಸಿ ಬಾ ಎಂಬುದು ಅಪ್ಪನ ಆಜ್ಞೆ. ತಟ್ಟೆಯಲ್ಲಿ ಬಿಡಿ ಬಡಿಸಿದ್ದನ್ನು ಒಂದಿಷ್ಟು ಬಿಡದೆ ತಿಂದು ಖಾಲಿ ಮಾಡಬೇಕು. ಆಹಾರದ ಪೋಲು ಒಂದು ಸಾಮಾಜಿಕ ಅಪರಾಧವೆಂಬುದು ಇನ್ನೊಂದು ಉಪದೇಶವಾದರೆ, ಮನೆಯಿಂದ ಹೊರಗೆ ಹೋಗುವಾಗ ಗೇಟನ್ನು ಹಾಕಿಕೊಂಡು ಹೋಗಬೇಕು. ಮನೆಗೆ ಬಂದ ಮೇಲೆ ವಾಹನದ ಕೀಲಿಕೈಯನ್ನು ಎಲ್ಲೆಂದರಲ್ಲಿ ಎಸೆಯುವುದರಲ್ಲಿ ಎಸೆಯುವುದಲ್ಲ, ನಿಗದಿತ ಜಾಗದಲ್ಲೇ ಇಡಬೇಕು. ಇನ್ನೊಂದು ಬುದ್ಧಿವಾದ. ಇದರಿಂದ ರೋಸಿ ಹೋಗಿದ್ದ ಆ ಹುಡುಗನಿಗೆ ಒಮ್ಮೆ ಒಂದು ಕೆಲಸ ಸಿಗಲಿ, ಎಲ್ಲಾದರೂ ದೂರ ಹೋಗಿ ಆರಾಮಾಗಿ ಇರಬಹುದು ಎಂದು ಯೋಚನೆ ಬಲವಾಗಿತ್ತು ಬಲವಾಗಿ ಮೂಡಿತು. ಮಕ್ಕಳು ತಪ್ಪು ಮಾಡುವಾಗ ಹೆತ್ತ ಕೆಲವರು ನೋಡಿಯೂ ಸುಮ್ಮನಿರುತ್ತಾರೆ. ಇದು ಕುರುಡ ಮೋಹ. ಇಂಥವರು ಮಕ್ಕಳ ಹಿತಶತ್ರುಗಳೇ ಸರಿ. ಇನ್ನು ಕೆಲವರು ತಕ್ಷಣ ಬುದ್ಧಿವಾದ ಹೇಳಿ ಅವರ ತಪ್ಪುಗಳನ್ನು ಸರಿಪಡಿಸುತ್ತಾರೆ. ಹೆತ್ತವರ ಬುದ್ಧಿವಾದಗಳು ಕೇಳಲು ಕರ್ಕಶವಾಗಿದ್ದರೂ ಮಕ್ಕಳ ಒಳಿತಿಗೆ ಎಂಬುದು ನಿರ್ವಿವಾದ. ಅವುಗಳು ಬೈಗುಳ ಅಲ್ಲ, ಹೆತ್ತವರಿಗೆ ನಮ್ಮ ಮೇಲೆ ಇರುವ ಪ್ರೀತಿ ಮತ್ತು ಕಾಳಜಿ ಪ್ರತೀಕ. ಬೈಗುಳಗಳಿಗೂ ಬುದ್ಧಿವಾದಗಳಿಗೂ ವ್ಯತ್ಯಾಸವಿದೆ ಎಂದು ನಾವು ಇಲ್ಲಿ ತಿಳ್ಕೊಳ್ಳಬಹುದು. ಬೈಗುಳದ ಹಿಂದೆ ಕೋಪವಿದೆ, ದ್ವೇಷ ಇದೆ. ಆದರೆ ಬುದ್ಧಿವಾದಗಳ ಹಿಂದೆ ಪ್ರೀತಿ ಇದೆ, ಕಾಳಜಿ ಇದೆ. ಅದನ್ನು ಅರ್ಥ ಅರ್ಥ ಮಾಡಿಕೊಂಡರೆ ಹೆತ್ತವರ ಗೌರವ ಹೆಚ್ಚುತ್ತದೆ. ಒಟ್ಟಿನಲ್ಲಿ ಹಿರಿಯರ ಗೌರವ ಅಥವಾ ತಂದೆ ತಾಯಿಯ ಬೈಗುಳಗಳನ್ನು ನಾವು ಅದೊಂದು ಉಪದೇಶ ಎಂದು ತಿಳ್ಕೊಂಡು ನಾವು ಅವರ ದಾರಿಯಲ್ಲಿ ನಡೆದರೆ ಮಕ್ಕಳ ಭವಿಷ್ಯ ರೂಪಿಸ್ ರೂಪುಗೊಳ್ಳುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ನಾವಿಲ್ಲಿ ಹೇಳಬಹುದು.